ಇವತ್ತು ಈರಣ್ಣ ರೂಪ ಮದುವೆ ಮಾಡ್ಕೊಳ್ತಾ ಇದಾರಲ್ಲ, ಇದು ಎಂಟರ್ಟೈನ್ಮೆಂಟ್ ಅಲ್ಲ. ಇದು ಬಹಳ ಜನ ಮದುವೆ ಎಂಟರ್ಟೈನ್ಮೆಂಟ್ ಅಂತ ತಿಳ್ಕೊಂಡಿದ್ದಾರೆ. ಮ್ಯಾರೇಜ್ ಎಂಟರ್ಟೈನ್ಮೆಂಟ್ ಅಲ್ಲ, ಅದು ಸಮಾಜದ ಎನ್ಲೈಟೈನ್ಮೆಂಟ್. ಸೊಸೈಟಿಗೆ ಬಹಳ ದೊಡ್ಡ ಅರ್ಥಗರ್ಭಿತವಾದ ಜವಾಬ್ದಾರಿತವಾದ ಸ್ಥಾನವನ್ನು ತೆಗೆದುಕೊಳ್ಳುವ ದಿನ ಇದು. ಕಾರಣ ಏನು ಅಂದ್ರೆ, ಒಂದು ಕುಟುಂಬ ಏನು ಕೊಡಬಲ್ಲದು ಅಂದ್ರೆ, ಇಡೀ ಜಗತ್ತಿನ ಎಲ್ಲದಕ್ಕೂ ಆಧಾರ ಕುಟುಂಬ ಅಂತ ಯಾಕೆ ಹೇಳಿದೆ ಅಂದ್ರೆ, ಈ ಜಗತ್ತಿನಲ್ಲಿ ಎಷ್ಟು ಧರ್ಮ, ಎಷ್ಟು ಜನ ಮಹಾತ್ಮರಾಗಿ ಹೋಗಿದ್ದಾರೆ, ಅವರೆಲ್ಲರನ್ನ ಕೊಟ್ಟವರು ನಿಮ್ಮಂತ ತಂದೆ ತಾಯಿ. ಬಸವಣ್ಣನವರನ್ನ ಕೊಟ್ಟವರು ಯಾರು? ಮಾದಲಸ ಮಾದಲಾಂಬೆ. ಅಕ್ಕ ಮಹಾದೇವಿಯನ್ನು ಕೊಟ್ಟವರು ಯಾರು? ಅವರ ತಂದೆ ತಾಯಿ. ಈ ಜಗತ್ತಿನಲ್ಲಿ ಎಂತೆಂತಹ ದೊಡ್ಡ ಇಂಜಿನಿಯರ್ಗಳಾಗಿ ಹೋಗಿದ್ರು, ಅವರನ್ನ ಕೊಟ್ಟವರು ಯಾರು? ತಂದೆ, ಕುಟುಂಬ. ಅದಕ್ಕೆ ಶರಣರು ಮನೆಗಳು ಮಠಂಗಳಾಗಬೇಕು ಅಂತ ಹೇಳಿ. ಯಾಕೆ ಮನೆಗಳು ಮಠಂಗಳಾಗಬೇಕು ಅಂದ್ರೆ, ಒಂದು ಕುಟುಂಬ ಇವತ್ತು ಇಲ್ಲಿ ಆಗ್ತಾ ಇದ್ದಾರೆ ಈರಣ್ಣ ರೂಪ ಅಂದ್ರೆ, ಅವರಿಗೆ ಮದುವೆಗೆ ನಾವೆಲ್ಲರೂ ಬಂದಿದೀವಲ್ಲ, ಏನ್ ಆಶೀರ್ವಾದ ಮಾಡಕ್ಕೆ ಬಂದಿದೀವಿ ಅಂದ್ರೆ, ಭವದ ಬಳ್ಳಿ, ನಾಗರಿಕತೆಯ ಬಳ್ಳಿ, ವಿಜ್ಞಾನದ ಬಳ್ಳಿ, ಧರ್ಮದ ಬಳ್ಳಿ, ಇಡೀ ಸಂಸ್ಕೃತಿ ಸಂಸ್ಕಾರದ ಬಳ್ಳಿ ಹಬ್ಬಲಿಕ್ಕೆ ಪ್ರಾರಂಭ ಆಗುವುದೇ ಮದುವೆ ಆದ ನಂತರ. ಹಾಗಾಗಿ ಆ ಮದುವೆಯನ್ನ ಕೇವಲ ಒಂದು ಮಕ್ಕಳೆಳೆಯುವ ಯಂತ್ರಕ್ಕಾಗಿ ಸೀಮಿತ ಮಾಡಬಾರದು. ಅದು ಲೌಕಿಕ ಅಲ್ಲ, ಮದುವೆ ಲೌಕಿಕ ಅಲ್ಲ. ಮನೆತನದ ಮಕ್ಕಳನ್ನ ಹಡೆಯುವುದಕ್ಕಾಗಿ ಮದುವೆ ಅಲ್ಲ. ಈಗ ಈರಣ್ಣ ರೂಪ ಮದುವೆ ಆದ ಮೇಲೆ ಅವರಿಗೆ ಒಂದು ಚಲೋ ಮಗ ಹುಟ್ಟಿ ಈ ಜಗತ್ತಿನ ದೊಡ್ಡ ವಿಜ್ಞಾನಿಯಾಗಿ, ಆತ ಬಹಳ ದೊಡ್ಡ ವ್ಯಕ್ತಿಯಾಗಿ ಬೆಳೆದು ಏನಾದರೂ ಸಮಸ್ಯೆಗಳ ರೋಗಗಳು ಬಂದಾಗ ಒಂದು ಔಷಧಿಯನ್ನು ಕಂಡಿಡಿದ ಅಂದ್ರೆ ಈ ಸಮಾಜಕ್ಕೆ ಅವನ ಮಗನ ಕೊಡುಗೆ ಎಷ್ಟು ದೊಡ್ಡದಿದೆ ಅನ್ನತಕ್ಕಂಥದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ. ಇದಕ್ಕೆ ಮದುವೆ ಆಗೋದು. ಮದುವೆ.
ಮುಂದಿನ ಸಮಾಜದ ಭವಿಷ್ಯ. ಮನೆಯೊಳಗಡೆ ಹುಟ್ಟಿ ಅವನ ಆಕಳ ಮೇಯಿಸಿ ಚಲೋ ಎತ್ತುಗಳನ್ನು ಇಟ್ಟುಕೊಂಡು ಟ್ರ್ಯಾಕ್ಟರ್ ಇಟ್ಟುಕೊಂಡು 100 ಎಕರೆ ಜಮೀನನ್ನ ಚೆನ್ನಾಗಿ ಗ್ರೀನ್ ಲ್ಯಾಂಡ್ ಮಾಡಿ ಭತ್ತ, ರಾಗಿ, ಜೋಳ ಎಲ್ಲವನ್ನ ಬೆಳೆದು ಜನರಿಗೆ ಆಹಾರ ಕೊಡುವ ಒಳ್ಳೆ ರೈತನಾಗಿ ಆ ಮನೆಯಲ್ಲಿ ಮಗ ಹುಟ್ಟಿದ್ರಂದ್ರೆ ಅದಕ್ಕಿಂತ ದೊಡ್ಡ ಜಗತ್ತು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ ಅಂತ ತಿಳ್ಕೊಳ್ಬೇಕು. ಅಂದ್ರೆ ಒಂದು ಕುಟುಂಬದೊಳಗಡೆ ಏನೇನು ಇರ್ತದೆ ಅನ್ನತಕ್ಕಂಥದನ್ನ ಅರ್ಥ ಮಾಡ್ಕೊಳ್ಬೇಕು. ಸುಮ್ಮನೆ ಮಕ್ಕಳ ಅಡಿಯೋದು ಮದುವೆ ಅಂದ್ರೆ ಅದು ಎಂಟರ್ಟೈನ್ಮೆಂಟ್ ಅಲ್ಲ, ಅದು it's enlightenment. ಬಹಳ ಜನ ನಾವು ಮದುವೆನ ಏನ್ ತಿಳ್ಕೊಂಡ್ಬಿಟ್ಟಿದೀವಿ ಅಂದ್ರೆ ಸಂಭ್ರಮ, ಸಂಭ್ರಮ, ಸಂಭ್ರಮ. ಸಂಭ್ರಮ ಇರಬೇಕು, ಅದರ ಜೊತೆಯಲ್ಲಿ ಸಂಭ್ರಮದ ಜೊತೆಯಲ್ಲಿ ರೂಪ ಮತ್ತು ಈರಣ್ಣನಿಗೆ ಇವತ್ತಿನ ಜವಾಬ್ದಾರಿ ಅದ. ಏನು ಜವಾಬ್ದಾರಿ ಅದ? ನಿಮ್ಮ ಮಕ್ಕಳನ್ನು ಬಸವ ತತ್ವ ಬೆಳೆಸುವುದರಲ್ಲಿ ಜವಾಬ್ದಾರಿ ಅದ. ನಿಮ್ಮ ಮನೆತನದಲ್ಲಿ ವಿಚಾರಗಳನ್ನು ತೆಗೆದುಕೊಂಡು ಹೋಗುವ ಜವಾಬ್ದಾರಿ ಅದ. ಈರಣ್ಣ ಒಬ್ಬನೇ ಇದ್ದ, ಈಗ ರೂಪ ಬಂದಿದ್ದಾಳೆ. ನಾನು ಬಡವಿ, ಆತ ಬಡವ, ಒಲವೇ ನಮ್ಮ ಬದುಕು. ಇಬ್ಬರು ಕೂಡ ನಗಕತ್ತಾಳ ನೋಡ್ರಿ ಆಕೆ. ಜಗತ್ತೇ ಅದು ಒಲವೇ ಜೀವನ ಸಾಕ್ಷಾತ್ಕಾರ. ಸಾಕ್ಷಾತ್ಕಾರ ಯಾವುದು ಅಂದ್ರೆ ಒಲವೇ ಜೀವನ ಸಾಕ್ಷಾತ್ಕಾರ ಅಂತೆ. ಈರಣ್ಣ ರೂಪ ನನ್ನ ಮಗನನ್ನು ಸುಖವಾಗಿ ಇಡುತ್ತೇನೆ ಅನ್ನೋದಕ್ಕಾಗಿ. ತಂದೆ ಸತ್ತಾಗ ಮಕ್ಕಳು ತಬ್ಬಲಿ ಅಲ್ಲ, ತಾಯಿ ಸತ್ತಾಗ ಮಕ್ಕಳು ತಬ್ಬಲಿ. ತಾಯಿ ಸಂಸ್ಕೃತಿಯ ಕೇಂದ್ರ ಅದು. ಎಷ್ಟು ಕಷ್ಟಪಟ್ಟಿರ್ಬೋದು. ಅದರಲ್ಲಿ ಈ ಬಡಿಗೇರ್ ಮನೆತನ ಇರ್ತದಲ್ಲ, ಲಿಂಗಾಯತರ ಬಡಿಗೇರಿರ್ಲಿ, ಪಂಚಾಳ ಬಡಿಗೇರಿರ್ಲಿ, ಯಾರೇ ಅವ್ರು ಸ್ವಲ್ಪ ಸಾತ್ವಿಕ ಮನೆತನದವರು. ಗಲಾಟೆ, ಜೋಡು, ಹೊಡೆದಾಟ ಬಡದಾಟಕ್ಕೆ ಹೋಗೋರಲ್ಲ, ದುಡ್ಕೊಂಡು ತಿನ್ನೋ ಮಂದಿಯವರು. ಬಹಳ ಸಾತ್ವಿಕ ಸಮುದಾಯ ಈ ಬಡಿಗೇರ್ ಮಂದಿನೇ, ಸಾತ್ವಿಕ ಸಮುದಾಯಗಳವರೆಲ್ಲ. ಬಹಳ ಬಡತನದಿಂದ ಬರ್ತಾರೆ, ಬಡತನದಲ್ಲೇ ಇರ್ತಾರೆ. ನಯ ವಿನಯ, ಬದುಕು, ಬಾಳೆ ಇವುಗಳನ್ನ ಕಟ್ಟಿಕೊಂಡು ಹೋಗುವ ಸಮುದಾಯ ಅದು ಬಡಿಗೇರ್ ಮಂದಿ. ಬಹಳ ದೊಡ್ಡ ಶ್ರೀಮಂತರಾಗಿರೋದನ್ನ ನಾನು ನೋಡಿಲ್ಲ, ಎಲ್ಲೋ ದೂರ ದೂರ. ಆ ಬಡಿಗೇರ್ ಮಂದಿ ಎಲ್ಲರೂ ಸಹ ನಮ್ಮಲ್ಲಿ ಪಂಚಾಳರು ಅಂತ ನಮ್ಮ ಓಣ್ಯಾಗಿರ್ತಾರೆ. ಎಲ್ಲೋ ಈಗೆಲ್ಲ ನಾವು ಒಂದಿಷ್ಟು ಸೂಟು ಬುಟ್ಟು ಕಂಡಿದ್ದೇವೆ. ಯಾವಾಗ ಹಿಂದಿನ ಕಾಲದ ಬಡಿಗೇರವರು ಯಾರಾದ್ರೂ ಹೊಲದಲ್ಲಿ ಭತ್ತ ಹಾಕಿದ ಮೇಲೆ ವರ್ಷಕ್ಕೆ ಒಂದು ಚೀಲ ಭತ್ತ ಕೊಟ್ರೆ ಕುರ್ಪಿ ಮಾಡ್ಕೊಡು.
ವರ್ಷ ಯಾರಾದ್ರೂ ಒಂದು ಚೀಲ ಜೋಳ ಕೊಟ್ರೆ ಅವ್ರ ಮನೆತನಕ್ಕೆ ಬೇಕಾಗಿರ್ತಕ್ಕಂಥ ನೇಗಿಲು ಮಾಡಿಕೊಡೋದು. ಈ ಸಮಾಜದೊಳಗಡೆ ಈ ಸಮುದಾಯ ಇದೆಯಲ್ಲ, ಈ ಬಡಿಗೇರ ಅನ್ನತಕ್ಕಂಥ ಈ 5 ಮಂದಿಯ ಸಮುದಾಯ ಇದೆಯಲ್ಲ, ಅದು ಬಹಳ ಅತಿ ಅದ್ಭುತವಾದದ್ದು. ಈ ಜಗತ್ತಿನಲ್ಲೇ ಅವರೆಲ್ಲರಿಗೂ ಸಹ ಕೈ ಕಸುಬಿಗೆ ಕೈಗೆ ಅನ್ನವನ್ನ ಕೊಟ್ಟಂತ ಮನೆತನಗಳು ಬಡಿಗೇರ ಮನೆತನಗಳು ಅನ್ನತಕ್ಕಂಥದ್ದನ್ನ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಈರಣ್ಣನ ಮದುವೆಗೆ ನಾವು ಎದಕ್ಕೆ ಬಂದಿದೀವಿ ಅಂತ ಹೇಳಿದ್ರೆ ಆಶೀರ್ವಾದ ಮಾಡಕ್ಕೆ ಬಂದಿಲ್ಲ. ಈರಣ್ಣನಂತ ಮಗನ ಅವರ ತಂದೆ ತಾಯಿಗಳ ಕೊಟ್ಟು ಆ ಸಂಸ್ಕೃತಿ ಸಂಸ್ಕಾರ ನಾವಿಟ್ಟು ಜಗತ್ತಿಗೆ ಒಳ್ಳೆಯದನ್ನು ತೋರಿಸ್ಲಿಕ್ಕೆ ಬಂದಿದ್ದಾನಲ್ಲ, ಅದಕ್ಕಾಗಿ ಈರಣ್ಣನ ಮದುವೆಗೆ ನಾವೆಲ್ಲರೂ ಬರ್ತೀವಿ. ಬಹಳ ದೊಡ್ಡ ದೊಡ್ಡ ಶ್ರೀಮಂತರು ಕರೀತಾರೆ, ಏನ್ ದೊಡ್ಡ ಮಾತು, ಇದಕ್ಕಿಂತ ದೊಡ್ಡ ಹಾರ ಹಾಕ್ತಾರ. ಬಾರ್ಸದೇನ್ ಬಾರಿಸ್ತಾರ, ಊದೋದೇನ್ ಊದಿಸ್ತಾರ, ಪಟಾಕಿ ಆರಿಸ್ತಾರ. ನಮ್ಮಂತ ಸ್ವಾಮಿಗಳನ್ನ ನೋಡಿದ್ರೆ ಹಾಯ್ ಅಂತನ್ನೋರು ಇದ್ದಾರೆ. ಏನು ಮಾಡಕ್ಕಾಗಲ್ಲ, ಆ ಶ್ರೀಮಂತಿಕೆ ಗತ್ತು ಗರ್ವ ಇರ್ತದೆ, ಸಂಸ್ಕೃತಿ ಸಂಸ್ಕಾರ ಇರಲ್ಲ. ಆದ್ರೆ ಈರಣ್ಣನ ಹತ್ರ ಸಂಸ್ಕೃತಿ ಇರ್ತದೆ, ಸಂಸ್ಕಾರ ಇರ್ತದೆ, ಅದಕ್ಕೆ ಬರ್ತೀವಿ ನಾವು. ಈರಣ್ಣನ ಮದುವೆಗೆ ನಾವು ಒಳಗೆ ಎದಕ್ಕೆ ಬರ್ತೀವಿ, ಈರಣ್ಣನ ಮದುವೆಗೆ ಎದಕ್ಕೆ ಬಂದು ನಿಲ್ತೀವಿ ಅಂದ್ರೆ ಅವನ ತಲೆ ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ. ಇದಕ್ಕೆ ನಿಲ್ಲೋದು. ರೂಪ ಹೇಗಿರ್ಬೇಕು ಈರಣ್ಣನ ಜೊತೆಲಿ ಅಂದ್ರ, ಹೇಗಿರ್ಬೇಕು ರೂಪ ಅಂದ್ರೆ, ಜಗತ್ತಿನಲ್ಲಿ ರೂಪನಿಗೆ ಒಂದು ದೊಡ್ಡ ಬಂಪರ್ ಡ್ರಾ ಹೊಡೆದಂಗ ಈರಣ್ಣ ಅಂದ್ರೆ. ಹೆಣ್ಣು ಕೊಟ್ಟವ್ರ ಮನೆತನಕ್ಕೆ ಬಂಪರ್ ಡ್ರಾ, ಈರಣ್ಣನ ಮನೆಗೆ ಹೆಣ್ಣು ಕೊಟ್ಟವ್ರ ಬಂಪರ್ ಡ್ರಾ. ಶ್ರೀಮಂತರು ಸಿಗಬಹುದು, ರೊಕ್ಕ ಇರೋರು ಸಿಗಬಹುದು, ದುಡ್ಡು ಇರೋರು ಸಿಗಬಹುದು, ಆದ್ರೆ ಸಂಸ್ಕೃತಿ, ಸಂಸ್ಕಾರ, ಲಿಂಗಪೂಜೆ, ಗುರು, ಹಿರಿಯರು, ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧು ಬಳಗ, ಕಾಕ, ತಮ್ಮ ಅಂತ ಎಲ್ಲರನ್ನ ಸಮುದಾಯವನ್ನು ಹಿಂಬಿಟ್ಟುಕೊಂಡು ಹೋಗ್ತಕ್ಕಂತಹ ಒಂದು ಕೋಳಿ ಎಲ್ಲರನ್ನ ತನ್ನ ಮರಿಗಳನ್ನ ಇಟ್ಟುಕೊಂಡು ಹೋಗ್ತಕ್ಕಂಥ ಒಂದು ಬದುಕನ್ನ ಕಟ್ಟಿದನಲ್ಲ ಈರಣ್ಣ, ಅವರ ಮನೆಗೆ ಬಂದಂತ ರೂಪ ಹ್ಯಾಟ್ರಿಕ್, ಹ್ಯಾಟ್ರಿಕ್ ಅನ್ನತಕ್ಕಂಥದ್ದು ತಗೋಬೇಕು. ಹ್ಯಾಟ್ರಿಕ್ ಕೊಡ್ಬೇಕು. ಹೆಣ್ಣು ಕೊಟ್ಟವ್ರ ಬಲ, ಹೆಣ್ಣು ಕೊಟ್ಟವ್ರ ಬಲ ಅದು ಮೂಡ್ಲಿಗೆ ಅವರಿಗೆ ಬಹಳ ದೊಡ್ಡ ಕಿರೀಟ ಇದ್ದಂಗೆ ಈರಣ್ಣ ಅಂದ್ರೆ. ಒಬ್ಬ ಮೂಡ್ಲಿಗೆ ಮನ್ತಂದವ್ರಿಗೆ ಏನಿದ್ದೀರಿ ನೀವು ಮೂಡ್ಲಿಗೆಯವರು, ಹಳ್ಳೂರವರು, ಹಳ್ಳೂರವರಿಗೆ ಒಂದು ಕಿರೀಟ ಈರಣ್ಣ. ಯಾಕಂದ್ರೆ ನಮ್ಮ ಸಮಾಜಕ್ಕೆ ಒಂದು ಕಿರೀಟ ಈರಣ್ಣ, ನಮ್ಮ ಬಸವಧರ್ಮ ಪೀಠಕ್ಕೆ ಒಂದು ಕಿರೀಟ ಈರಣ್ಣ, ನಮ್ಮ ಗುರುಗಳಿಗೆ ಒಂದು ಕಿರೀಟ ಈರಣ್ಣ, ಬಸವಾದಿ ಪ್ರಮಥರ ತತ್ವಕ್ಕೆ ಕಿರೀಟ ಈರಣ್ಣ, ಪ್ರಗತಿಪರ ವಿಚಾರಕ್ಕೆ ಕಿರೀಟ ಈರಣ್ಣ. ಅದಕ್ಕಾಗಿ ಸಮಾಜಮುಖಿ ಆದವರಿಗೆ ಸಮಾಜಮುಖಿ ಆಶೀರ್ವಾದವೇ ಇರ್ತದದು. ಸಮಾಜಮುಖಿಯಲ್ಲಿ ಬದುಕಿದವರಿಗೆ ಸಮಾಜಮುಖಿ ಧರ್ಮದ ಆಶೀರ್ವಾದವೇ ಇರ್ತದೆ.
ಹಾಗಾಗಿ ಈರಣ್ಣನ ಬದುಕು ಚೆನ್ನಾಗಾಗ್ಲಿ, ರೂಪನ ಬದುಕು ಚೆನ್ನಾಗಾಗ್ಲಿ. ನಾನು ಒಂದೇ ಮಾತು ಹೇಳ್ತೀನಿ, ಹೆಣ್ಣು ಮಕ್ಕಳಿಗೆ ಮದುವೆ ಆಗಿ ಬಂದಂತ ಹೆಣ್ಣು ಮಕ್ಕಳಿಗೆ ಒಂದು ಕಿವಿ ಮಾತು ಹೇಳ್ತೇನೆ, ಹೆಣ್ಣು ಮಕ್ಕಳಿಗೆ ಮದುವೆ ಆದವರಿಗೆ ಒಂದೇ ಕಿವಿ ಮಾತು ಹೇಳ್ತೇನೆ, ಕುಳಿತವ್ರಿಗೂ ನಿಮ್ಗೆಲ್ಲರಿಗೂ ಹೇಳ್ತೇನೆ, ಮದುವೆ ಆದ ಮೇಲೆ ಹಡದ ತಂದೆ ತಾಯಿಗಳನ್ನ ಪ್ರೀತಿ ಮಾಡುವುದನ್ನು ಕಡಿಮೆ ಮಾಡಬೇಡಿ. ಪ್ರತಿಯೊಬ್ಬರು ಇದನ್ನು ಚೆನ್ನಾಗಿಟ್ಕೊಳ್ಳಿ. ಮೇನ್ ಇಂಪಾರ್ಟೆಂಟ್, ಯಾರು ತಂದೆ ತಾಯಿಯನ್ನು ಮರೆತು ಜೀವನ ಮಾಡ್ತಾರೆ ಅವರು ಮನುಷ್ಯರಲ್ಲ. ಬಂದಂತ ಹುಡುಗಿಯನ್ನ ತೆಗೆದುಕೊಂಡವರು ಸೊಸೆಯಾಗಿ ಕಾಣಲಾರದೆ ಮಗಳಾಗಿ ಕಾಣಬೇಕು. ಬಂದಂತ ಮಗಳು ತಂದೆ ತಾಯಿ, ಹುಡುಗನ ತಂದೆ ತಾಯಿಯನ್ನ ಅತ್ತೆ ಮಾವನಾಗಿ ಕಾಣಬಾರದು, ತಂದೆ ತಾಯಿಯಾಗಿ ಕಾಣಬೇಕು. ಆವಾಗ ಮನೆತನ ಓಡ್ತದ. ಕೆಲವು ಮುದುಕಿಯರು ಇರ್ತಾರೆ, ಬಹಳ ಡೇಂಜರ್ ಮುದುಕಿಯರು, ಇಲ್ಲಿಲ್ಲ ಆ ಕಡೆ ಇರ್ತಾವ. ಮದುವೆ ಆಗಿ ಬರಂಗಿಲ್ಲ, ಏನ್ ತಂದಿ ಏನ್ ತರಬೇಕು ಹೇಳು, ಏನ್ ಬಂಗಾರ. ನಾನು ಎಲ್ಲಾರು ಮದುವೆಗೆ ಹೋಗ್ತೀನಲ್ರಿ, ಅಲ್ಲೆಲ್ಲ ಇಟ್ಟಿರ್ತಾರಲ್ರಿ ಆ ಮಂಚ ಅದು ಇದು ಸಾಮಾನು, ಇದನ್ನೆಲ್ಲ ನೋಡಿ ಇದೇನ್ ಬಿಗ್ ಬಜಾರು ಮಾರ್ಕೆಟ್? ನಾನು ಅದು ನೋಡೋದಿಲ್ಲ. ಅದಕ್ಕೆ ಅಕ್ಕಮಹಾದೇವಿ ಹೇಳ್ತಾಳೆ, ರೂಪಿದ್ದು ಫಲವೇನು ಗುಣವಿಲ್ಲದನಕ್ಕ, ಹಸಿವಿದ್ದು ಫಲವೇನು ಹಯನವಿಲ್ಲದನಕ್ಕ, ನಾನಿದ್ದು ಫಲವೇನು ನಿಮ್ಮ ನರಿಯದನಕ್ಕ ಚೆನ್ನ ಮಲ್ಲಿಕಾರ್ಜುನ. ರೂಪ ಈ ಮನೆತನದ ಬೆಳಗುವ ದೀಪ ಆಗಬೇಕು. ರೂಪ ಎದರ ರೂಪ? ಅಂತರಂಗದಲ್ಲಿ ರೂಪ ಕಡಿಮೆ ಆಗಬಾರದು, ಅಂತರಂಗದಲ್ಲಿ ಸಾತ್ವಿಕತೆ ಕಡಿಮೆ ಆಗಬಾರದು, ಅಂತರಂಗದಲ್ಲಿ ಬದುಕನ್ನು ಕಟ್ಟಿಕೊಳ್ಬೇಕು. ಅದಕ್ಕಾಗಿ ಮದುವೆ ಮಾಡಿಕೊಂಡಂತವರು ಸಹ ಹೆಣ್ಣನ್ನ ಮಕ್ಕಳೆಳೆಯುವ ಯಂತ್ರವಾಗಿ ನೋಡಬಾರದು, ಹೆಣ್ಣನ್ನ ಕೆಲಸ ಮಾಡುವ ಆಳಾಗಿ ನೋಡಬಾರದು. ಅವಳು ನಿಮಗೆ ಗಂಡನಿಗೆ ತಾಯಿಯಾಗಿ ಬಂದಿದ್ದಾಳೆ, ಹೆಂಡತಿಯಾಗಿ ಬಂದಿದ್ದಾಳೆ, ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ. ಯಾವ ಹೆಣ್ಣನ್ನು ಮದುವೆ ಮಾಡಿಕೊಂಡ ಮೇಲೆ ಗಂಡನ ಮನೆ ಕಡೆಯವರು ಹಿಂಸೆ ಕೊಡಬಾರದು, ಪ್ರೀತಿ ವಿಶ್ವಾಸದಿಂದ ನೋಡಿಕೊಂಡು ಹೋಗಬೇಕು. ಅದು ಅವರ ಜವಾಬ್ದಾರಿ. ಆಗಲೇ ಕುಟುಂಬ ಉಳಿಯೋದು, ಸಮಾಜ ಉಳಿಯೋದು. ಹಾಗಾಗಿ ಈರಣ್ಣನಿಗೆ ನಮ್ಮ ಮೇಲೆ ಬಹಳ ಪ್ರೀತಿ. ನಾವು ಬಂದಿರೋ ಉದ್ದೇಶವೇ ಅದು. ಯಾಕಂದ್ರೆ ಸ್ವಾಮಿ ಬಡವನಾಗಿರಬೇಕು, ಭಕ್ತರು ಧಾರ್ಮಿಕ ಸಂಸ್ಕೃತಿಯ ಶ್ರೀಮಂತರಾಗಿರಬೇಕು. ಇವತ್ತು ಅವರು ಉಳಿದ್ರೆ ಒಂದು ಕುಟುಂಬ ಉಳಿದ್ರೆ ಒಂದು ಮಠ ಉಳಿದಾಗೆ, ಒಬ್ಬ ಭಕ್ತ ಚಲೋ ಉಳಿದ ಅಂದ್ರೆ ಒಬ್ಬ ಸ್ವಾಮಿ ಉಳಿದಾಗೆ. ಹಾಗೆ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ, ಈ ದೇಶದಲ್ಲಿ ತಂದೆ ತಾಯಿಯನ್ನು ನೋಡುವ ಮಕ್ಕಳಾಗ್ರಿ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳಿರ್ತಕ್ಕಂಥ ದೇಶದಲ್ಲಿ ವೃದ್ಧಾಶ್ರಮಗಳು ನಿಲ್ಲಬೇಕು. ತಂದೆಯ ತಾಯಿಗಳ ಸೇವೆ ಮಾಡಬೇಕು, ತಂದೆ ತಾಯಿಗಳಿಗೆ ಬಿಸಿ ಅನ್ನ ಊಟ ಕೊಡಬೇಕು. ತಂದೆ ತಾಯಿಯ ಕೊನೆಯವರೆಗೆ ಪ್ರಾರ್ಥನೆ ಮಾಡುವ ತುಟಿಗಳಿಗಿಂತ ಸೇವೆಯ ಮಾಡುವ ಕೈಗಳೇ ಶ್ರೇಷ್ಠ ಅನ್ನತಕ್ಕಂಥ ನೀವೆಲ್ಲರೂ ಪ್ರಾರ್ಥನೆ ಮಾಡುವ ತುಟಿಗಳಿಗಿಂತ ಸೇವೆ ಮಾಡುವ ಕೈಗಳೇ ಶ್ರೇಷ್ಠ ಅಂತಿರಬೇಕು. ಹಾಗಾಗಿ ನೀವಿಬ್ರು understanding is the best character ಅಂತಾರೆ. ಒಂದು ಹೆಣ್ಣು ಒಂದು ಗಂಡು ಅಂಡರ್ಸ್ಟ್ಯಾಂಡಿಂಗ್ ಇಂದ ಬದುಕಬೇಕು. ಹೆಣ್ಣುಮಗಳಾದವಳು ಬಹಳ ತಾಳ್ಮೆಯಿಂದ ಹೋಗಬೇಕು, ಸಂಯಮದಿಂದ ಹೋಗಬೇಕು. ಗಂಡನಿಂದ ಏನು ನಿರೀಕ್ಷಣೆ ಮಾಡಬೇಕು ಅಂದ್ರೆ ನನ್ನ ಗಂಡನ ಗುಣವೇ ನನಗೆ ಆಭರಣ ಅಂತ ನಿರೀಕ್ಷಣೆ ಮಾಡಬೇಕೇ ಹೊರತು ಬಂಗಾರ ಸೀರೆ ಒಡವೆಗಳನ್ನು ನಿರೀಕ್ಷಣೆ ಮಾಡಬಾರ್ದು. ಬಂಗಾರ ಇರ್ತದ ಹೋಗ್ತದೆ. ಬಂಗಾರ ಇದ್ದವರು ಶ್ರೀಮಂತರಲ್ಲ. ಬಂಗಾರ ಎದಕ್ಕಿರ್ಬೇಕಂದ್ರೆ ಆಪತ್ತಿನ ಕಾಲಕ್ಕೆ ಮುತ್ತೋಟ್ ಫೈನಾನ್ಸ್ ಅಲ್ಲಿ ಇಟ್ಟು ರೊಕ್ಕ ತರಕ್ ಬಂಗಾರ ಇರಬೇಕನ್ನತಕ್ಕಂಥ ನೆನಪಿಟ್ಕೊಳ್ಬೇಕು. ಬಂಗಾರ ಇರೋದಂಗಲ್ಲ ಏನು. ಹಾಗಾಗಿ ಈರಣ್ಣ 2 + 2 = 1 + 1 = 2, 2 + 1 = 3 ಆಗಬೇಕು. ಏನಾಗಬೇಕು? 3 ಆಗಬೇಕು. ಅದು ಹೆಣ್ಣಿರ್ಲಿ ಗಂಡಿರ್ಲಿ, ಬೇಸರ ಮಾಡ್ಕೊಳ್ಬಾರ್ದು. ಜೀವನದಲ್ಲಿ ಬಹಳ life it is not song, it is songs, it is not dance, it is dancing. ಅದು ನರ್ತನ ಅಲ್ಲ, ಅದು ನರ್ತಿಸುವಿಕೆ. ಇಟ್ಟು ದಿವಸ ಈರಣ್ಣ ಒಬ್ಬನೇ ಇದ್ದ, ರೂಪ ಬಂದಾರ, ಇಬ್ರು ಚೆನ್ನಾಗಿ ಜೀವನ ಮಾಡ್ರಿ, ಬದುಕನ್ನ ಕಟ್ಲಿ. ತೆರೆ ಮೇರೆ ಬೀಚ್ ಮೇ ಕೈಸಾ ಹೈ ಯೇ ಬಂಧನ್ ಅನ್ಸಾನ. ಏನ್ ಮಾತಾಡ್ತೀವಿ ಸ್ವಾಮಿ, ನಮಗ್ ಬಿಡೋ, ನಮ್ದು ನಮ್ದೈತೆ ಅಂತಾರ ಅವರು. Love is blind, really blind, really blind. ಅದು ಬದುಕ್ರಿ. ಒಂದು ತುತ್ತು ಅನ್ನ ಕಡಿಮೆ ಆದ್ರೂ ಪರವಾಗಿಲ್ಲ, ಪ್ರೀತಿಗೆ ಕಡಿಮೆ ಮಾಡ್ಕೋಬೇಡ್ರಿ. ಮೈ ಮೇಲೆ ಒಂದು ತುತ್ತ ಬಟ್ಟೆ ಕಡಿಮೆ ಆದ್ರೂ ಪರವಾಗಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಕೊರತೆ ಮಾಡ್ಕೊಳ್ಬೇಡ್ರಿ. ಇನ್ನು ಮೇಲೆ ನನ್ನ ಮದುವೆ ಮನೆಗಳಲ್ಲಿ ಒಂದು ಸಂದೇಶ ಇದೆ, ಎಲ್ಲರಿಗೂ ಒಂದು ಸಂದೇಶ. ಇವತ್ತಿನಿಂದ ಈರಣ್ಣನ ಮದುವೆಯಿಂದ ಈ ಸಂದೇಶ, ಪ್ರತಿ ತಿಂಗಳು ಗಂಡಂದಿರು ಬೆಳಗಿನಿಂದ ಸಂಜೆಯವರೆಗೆ ತಿಂಗಳಿಗೆ ಒಂದು ಸಲ ಟೀಯಿಂದ ಹಿಡಿದು ರಾತ್ರಿವರೆಗೂ ನೀವೇ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡಿ ಹೆಣ್ಣು ಮಕ್ಕಳಿಗೆ ಊಟ ಮಾಡಿಸುವ ಪದ್ಧತಿಯನ್ನು ಇಟ್ಟುಕೊಳ್ಳಬೇಕನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಜೋರ ಚಪ್ಪಾಳೆ ತಟ್ಟಿ ಹೆಣ್ಮಕ್ಳು ನೀವು. ಬೆಳಗಿನಿಂದ ಸಂಜೆವರೆಗೆ ನೀವೇ ಅಡಿಗೆ ಮನೆಗೆ ಹೋಗಿ ಟೀ ಮಾಡಿಸಿ, ಆಕೆಗೆ ಟೀ ಕೊಟ್ಟು ಊಟ ಮಾಡಿಸಿ, ತಿಂಡಿ ಮಾಡಿ, ಅಡಿಗೆ ಮನೆ ಪಾತ್ರೆ ತೊಳೆದು ಅವತ್ತು ಗಂಡನ ಅಡಿಗೆನ ಹೆಂಡತಿ ಆನಂದವಾಗಿ ಊಟ ಮಾಡುವ ದಿನ ಆಯಿತು ಅಂದ್ರೆ ಮನೆ ಸ್ವರ್ಗ ಇರ್ತದೆ, ಬದುಕು ಸ್ವರ್ಗ ಇರ್ತದೆ, ಜೀವನ ಸ್ವರ್ಗ ಇರ್ತದೆ.
ಆಕೆ ತಲೆನೋವಾಗಿ ಮಲ್ಕೊಂಡಾಗ ನಿನ್ಗೆ ಏನಾಗಿದೆ ಅಂತ ಹೇಳುವಾಗ ಅವಳನ್ನ ಟೀಕೆ ಮಾಡಬೇಡ್ರಿ, ಅವಳನ್ನು ಸಹನೆಯಿಂದ ನೋಡ್ರಿ, ಪ್ರೀತಿಯಿಂದ ನೋಡ್ರಿ, ಮಕ್ಕಳ ಯಂತ್ರವಾಗಿ ನೋಡಬೇಡ್ರಿ, ತಾಯಾಗಿ ನೋಡ್ರಿ. ಈ ಜಗತ್ತಿನಲ್ಲಿ ಗಂಡ ಎಂಥವನೇ ಇದ್ರು ಹೆಣ್ಣು ಕೊನೆಯವರೆಗೆ ಅವಳ ಜೊತೆಯಲ್ಲಿ ಬಾಳ್ತಾಳೆ. ಆ ಸಹನೆ ಅವಳಿಗೆ ಇರುವುದರಿಂದ ಈ ಜಗತ್ತು ಕಟ್ಟಿದೆ. ಆ ಸಹನಾ ಮೂರ್ತಿಯನ್ನು ಗೌರವಿಸ್ರಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಈರಣ್ಣ ರೂಪ ಚೆನ್ನಾಗಿರ್ಲಿ, ಜೀವನ ಚೆನ್ನಾಗಿರ್ಲಿ, ಬದುಕು ಚೆನ್ನಾಗಿರ್ಲಿ. ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ. ಬದುಕಿ ಜೀವನ ಚೆನ್ನಾಗಿರ್ಲಿ. ನಮ್ಮ ರೂಪ ಹೇಗಿರ್ಬೇಕಂದ್ರೆ ನೀಲಾಂಬಿಕೆಯಂತೆ ಜೀವನ ಮಾಡಬೇಕು. ನೀಲಾಂಬಿಕೆ ಹಾದಾಡುವ ವಸತಿನಲ್ಲಿ ಹೊಯ್ದಾಡದ ದೀಪವಾಗಿರ್ಬೇಕು, ಮನಸ್ಸಲ್ಲಾಡಬಾರ್ದು. ರೂಪ ಹೇಗೆ ಬದುಕಬೇಕು? ಸದು ವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಕಲ್ಯಾಣದ ಅಂಗಳದಲ್ಲಿ ಚಡೆಗೊಡೆದಳು ಚಂದಕ್ಕೆ, ಸಮಚಿತ್ತದ ರಂಗೋಲೆ ಒಳ ಹೊರಗು ಧೂಪವು, ಹಾದಾಡುವ ವಸತಿನಲ್ಲಿ ಹೊಯ್ದಾಡದ ದೀಪ. ಆ ರೀತಿಯಲ್ಲಿ ಅವಳು ಬದುಕಬೇಕು, ಈರಣ್ಣನೂ ಬದುಕಬೇಕು. ಅವರಿಬ್ಬರು ಬದುಕಿದ್ರೆ ನಾವೆಲ್ಲರೂ ಬದುಕಿದ ಹಾಗೆ. ಒಳ್ಳೆ ರೀತಿಯಲ್ಲಿ ಜೀವನ ಆಗಲಿ, ಒಳ್ಳೆ ರೀತಿ ಬದುಕಾಗ್ಲಿ, ಅವರ ಬದುಕು ಚೆನ್ನಾಗಿರಲಿ. ಅವರ ಜೊತೆಯಲ್ಲಿ ಸ್ನೇಹಿತರೆಲ್ಲರೂ ಇದ್ದಾರೆ. ನಮ್ಮ ಗುರುಗಳು ಇಬ್ಬರು ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ, ಧರ್ಮಗುರು ಆಶೀರ್ವಾದ ಮಾಡ್ತಾ ಇದ್ದಾರೆ, ನಿಮ್ಮೆಲ್ಲರ ಆಶೀರ್ವಾದ ಇದೆ. ಬದುಕು ಚೆನ್ನಾಗಿರ್ಲಿ. ಹಡದ ತಂದೆ ತಾಯಿ ಹೊಟ್ಟೆ ತಾಯಿ ಹೊಟ್ಟೆ ತಣ್ಣಗಿರ್ಲಿ, ರೂಪನ ತಂದೆ ತಾಯಿಯ ಬದುಕು ಚೆನ್ನಾಗಾಗ್ಲಿ, ಜೀವನ ಚೆನ್ನಾಗಾಗ್ಲಿ. ಅವರ ಬದುಕಿಗೆ ಒಂದು ಅರ್ಥ ಇದೆ, ಮದುವೆಗೆ ಒಂದು ಅರ್ಥ ಇದೆ, ಬಸವ ತತ್ವಕ್ಕೊಂದು ಅರ್ಥ ಇದೆ. ಹಿರಿಯರು ನಾವು ನೀವೆಲ್ಲರೂ ಪ್ರೀತಿ ಮಾಡೋಣ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಬಸವಾದಿ ಪ್ರಮಥರವರಿಗೆ ಆಶೀರ್ವಾದವನ್ನು ನೀಡಲಿ. ಈಗ ಅವರಿಬ್ಬರು ಮಾಲೆ ಬದಲಾಯಿಸಿಕೊಳ್ತಾರೆ, ನಾವಿಷ್ಟು ಆಶೀರ್ವಾದ ಮಾಡ್ತೀವಿ, ನಂತರ ಆರತಿ ಮಾಡ್ತಾರೆ. ನೀವೆಲ್ಲರೂ ಸಮಾಧಾನದಿಂದ ಬಂದು ಒಬ್ಬರ ಮೇಲೆ ಒಬ್ಬರು ಬಿದ್ದು ಫೋಟೋ ತೆಗೆಸ್ಕೊಂಡು, ಅದು ನನ್ನ ಜೀವನದ ಹಕ್ಕು. ಒಂದು ಶಿಸ್ತಿನಿಂದ ಬಂದು ಎಲ್ಲರೂ ಫೋಟೋವನ್ನು ತೆಗೆಸಿಕೊಂಡು ಬದುಕನ್ನು ರೂಪಿಸಿಕೊಳ್ಳ್ರಿ, ಜೀವನ.